ಚಾಮರಾಜನಗರ ಪಟ್ಟಣದಲ್ಲಿಂದು ನಯಾರ ಪೆಟ್ರೋಲ್ ಬಂಕ್ ಹಾಗೂ ಅಗ್ನಿಶಾಮಕ ದಳದ ಸಂಯುಕ್ತಾಶ್ರಯದಲ್ಲಿ ರಾಷ್ಟ್ರೀಯ ಸುರಕ್ಷತಾ ಸಪ್ತಾಹ ಅಂಗವಾಗಿ ಫೈರ್ ಸೇಫ್ಟಿ ಕಾರ್ಯಕ್ರಮದ ಅಣುಕು ಪ್ರದರ್ಶನ ಹಮ್ಮಿಕೊಳ್ಳಲಾಗಿತ್ತು. ಅಗ್ನಿಶಾಮಕ ದಳದ ಠಾಣಾ ಅಧಿಕಾರಿ ಶಿವರಾಜರಾವ್ ಪವಾರ್ ಮತ್ತು ಸಿಬ್ಬಂದಿ ವರ್ಗದವರಿಂದ ಬೆಂಕಿ ಅವಘಡ ಸಂಭವಿಸಿದ ಸಂದರ್ಭದಲ್ಲಿ ನಾವು ಯಾವ ರೀತಿಯ ಮುನ್ನೆಚ್ಚರಿಕೆಯ ಕ್ರಮ ತೆಗೆದುಕೊಳ್ಳಬೇಕು ಎಂದು ಜನರಲ್ಲಿ ಉಪನ್ಯಾಸದ ಮೂಲಕ ತರಬೇತಿ ತಿಳಿಸಿಕೊಟ್ಟರು. ನಯಾರ ಪೆಟ್ರೋಲ್ ಬಂಕ್ ವತಿಯಿಂದ ಸ್ಕೂಟರ್ ಚಾಲಕರಿಗೆ ಸುಮಾರು 100ಕ್ಕೂ ಹೆಚ್ಚು ಉಚಿತ ಹೆಲ್ಮೆಟ್ ವಿತರಿಸುವ ಮೂಲಕ ತಮ್ಮ ಸುರಕ್ಷತೆ ಹಾಗೂ ಇತರರ ಸುರಕ್ಷತೆಯ ಚಾಲನೆಯ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸಿದರು.
ಹೀಟು, ಆಮ್ಲಜನಕ ಮತ್ತೆ ಉರಿಯುವಂತ ವಸ್ತು, ಮೂರಲ್ಲಿ ಒಂದು ಭಾಗ ತೆಗೆದ್ರು ನಾವು ಬೆಂಕಿ ಹಾಕ್ಲಿಕ್ಕೆ ಸಾಧ್ಯ ಆಗತ್ತಾ? ಆಗತ್ತಪ್ಪ. ಬೆಂಕಿ ಪಟ್ಟ ಇದ್ರು ಆಗಲ್ಲ. ಅದಕ್ಕೆ ಪ್ರಮಾಣವಾದಂತ ಶಾಖ ಬೇಕು, ಅದಕ್ಕೆ ಪ್ರಮಾಣವಾದಂತ ಆಮ್ಲಜನಕ ಬೇಕು, ಉರಿಯುವಂತ ವಸ್ತುಗಳು ಬೇಕು. ಇದ್ರೆ ಮೂರಿದ್ರೆ ಮಾತ್ರ ಬೆಂಕಿ ಹಾಕ್ಲಿಕ್ಕೆ ಸಾಧ್ಯ. ನಿಜನ ಗೊತ್ತಾಯ್ತಾ? ಏನಾರು ತಪ್ಪಿದ್ಯಾ? ತಪ್ಪಿದ್ರೆ ನಿಮ್ಗೆ ಏನಾರು ಗೊತ್ತಾಗಲ್ಲ ಅಂತಂದ್ರೆ ಪುನಃ ಕೇಳ್ಕೊಬೋದು ನಮ್ಮ ಹತ್ರ, ಆಯ್ತಾ? ಆ ಮೂರು ವಸ್ತುಗಳಿದ್ರೆ ಮಾತ್ರ ಬೆಂಕಿ ಹಾಕ್ಲಿಕ್ಕೆ ಸಾಧ್ಯ, ಆಯ್ತಾ? ಒಂದು ಬೆಂಕಿ ರಾಸಾಯನಿಕ ಕ್ರಿಯೆ. ಆ ರಾಸಾಯನಿಕ ಕ್ರಿಯೆಯಲ್ಲಿ ಏನಾಗ್ತದೆ, ಆ ರಾಸಾಯನಿಕ ಒಂದು ವಸ್ತು ಒಂದು ಘರ್ಷಣೆ ಆದಾಗ ಏನಾಗ್ತದೆ, ತಾನಾಗಿ ಬೆಂಕಿ ಹಾಕ್ಲಿಕ್ಕೆ ಆ ಉರಿಯುವಂತ ವಸ್ತು ಬೇಕಾಗ್ತವಲ್ವಾ? ಆ ಬೆಂಕಿಗೆ ನೀವು ಫಸ್ಟ್ ಒಂದು ಶಾಖ ಬರ್ಬೇಕಾಗ್ಲಿ, ಒಂದು ಆಮ್ಲಜನಕ ಬೇಕಾಗ್ಲಿ, ಒಂದು ಉರಿಯುವಂತ ವಸ್ತು, ಇವು ಮೂರು ಸೇರಿದಾಗ ಏನಾಗ್ತದೆ, ಅಲ್ಲಿ ತಾನಾಗಿ ಬೆಂಕಿ ಆಗುತ್ತೆ. ಬೆಂಕಿ ಆದಾಗ ಏನಾಗುತ್ತೆ, ಫಸ್ಟ್ ನಿಮ್ಗೆ ಹೊಗೆ ಬರುತ್ತೆ, ಆಮೇಲೆ ಶಾಖ ಬರುತ್ತೆ, ಆಮೇಲೆ ಬೆಳಕು ಬರುತ್ತೆ, ಆಮೇಲೆ ಆವಿ ಆಗೋ ತರ ನೀರಿನ ಆವಿಗಳಾಗ್ತದೆ. ಅದನ್ನ ನಾವೇನಂತೀವಿ, ಬೆಂಕಿ ಹಚ್ತೀವಿ. ಇದೆಲ್ಲ ಬೆಂಕಿ ಹಾಕ್ಲಿಕ್ಕೆ ಸುಮ್ ಸುಮ್ಮನೆ ಆಗ್ಲಿಲ್ಲ, ಅದು ಮೂರು ವಸ್ತುಗಳ ರಿಯಾಕ್ಷನ್ ಇದ್ದಾಗ ಮಾತ್ರ ಬೆಂಕಿ ಹಾಕ್ಲಿಕ್ಕೆ ಸಾಧ್ಯ, ನಿಜ ಅಲ್ವಾ? ಈಗ ನಮ್ಮ ನಯರ ಪೆಟ್ರೋಲ್ ಬಂಕಲ್ಲಿ ಒಂದು ಅಣುಕು ಪ್ರದರ್ಶನ ತೋರಿಸಿದ್ವಿ. ಈ ಕೆಲವೊಂದು ಬೆಂಕಿ ಅವಘಡಗಳಾದಾಗ ಯಾವ ಥರ ಬೆಂಕಿ ಮುನ್ನೆಚ್ಚರಿಕೆಗಳನ್ನ ತಗೋಬೇಕಂತ ಹೇಳಿದಾಗ ಪ್ರತಿಯೊಂದು ಆ ಮುನ್ನೆಚ್ಚರಿಕೆ ಬಗ್ಗೆ ನಾವು ಅವ್ರುಗಳನ್ನ ಒಂದು ಉಪನ್ಯಾಸ ಮತ್ತು ಒಂದು ಡೆಮೋ ತೋರಿಸಿದ್ವಿ. ಮುಂದೆ ಎಲ್ಲ ಪೆಟ್ರೋಲ್ ಬಂಕ್ಸು ಮತ್ತು ಕೆಲವು ಶಾಲಾ ಕಾಲೇಜುಗಳಲ್ಲೂ ಸಹ ಈ ಥರ ಒಂದು awareness ಗಳು ಕೊಡಲಿಕ್ಕೆ ನಮ್ಮ ಇಲಾಖೆಯಿಂದ ಅನುಮತಿ ಇದೆ. ಪ್ರತಿಯೊಂದು ಒಂದು ಸಂಘ ಸಂಸ್ಥೆ ಆಗಲಿ, ಶಾಲೆ ಕಾಲೇಜುಗಳಾಗಲಿ, ಸಾರ್ವಜನಿಕ ಸ್ಥಳಗಳಲ್ಲಾಗಲಿ ಇಂಥ ಬೆಂಕಿ ಅವಘಡಗಳನ್ನು ನಾವೆಲ್ಲೂ ಕೂಡ ಬೇರೆ ಯಾವುದೇ ಸ್ಥಳಗಳಾಗಲಿ ನಾನು ಬಂದು ನಮ್ಮ ಇಲಾಖೆ ಪರವಾಗಿ ನಾವೊಂದು awareness ತೋರಿಸಲಿಕ್ಕೆ ನಾವು ಸ್ವತಃ ಸಿದ್ಧ ಇದ್ದೀವಿ. ಅದನ್ನು ಸಾರ್ವಜನಿಕರು ಅವರ ಗಮನಕ್ಕೆ ತಂದಾಗ ಇವೆ ಪ್ರತಿಯೊಂದು ಮಾಹಿತಿಗಳು ಅವರಿಗೆ ಒಂದು ಮನದಟ್ಟಾಗುತ್ತೆ. ಅದನ್ನು ಅವರು ಈ ಸಾರ್ವಜನಿಕರಿಗೆ ಕೊಟ್ಟಿರೋಂಥ ಇಲಾಖೆ ಆ ಕೆಲವೊಂದು awareness ಗಳನ್ನ ಉಪಯೋಗಿಸ್ಕೊಳ್ಬೇಕು ಅಂತ ಅಂದ್ಬಿಟ್ಟು ನನಗೆ ಈ ಸಮಯದಲ್ಲಿ ಅವಕಾಶ ಕೊಟ್ಟಂಥ ನಯಾರ ಪೆಟ್ರೋಲ್ ಬಂಕ್ನವ್ರಿಗೆ ನಾನು ಕೃತಜ್ಞತೆ ಸಲ್ಲಿಸ್ತೀನಿ.